ಅಮ್ಮ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡೋದಿತ್ತು ರೀ. ಯಾಕ್ರ ಅದಕ್ಕ ನಾ ಏನು ಹೊರಗಿನಾಕೆನ? ಅದು ಏನು ಹೇಳ್ಬೆ ಅಮ್ಮ? ಅದು ನೀವು ಸಿಟಿಗೆ ಹೇಳಕ್ಕೆ ಹೋಗ್ಬೇಡ್ರಿ, ಬದುಕ್ನ ಸಿಟಿಗೆ ಇರೋದು ಭಾಳ ನೀವು. ಅಯ್ಯೋ ಇಲ್ಲ, ಹೇಳ್ಬಿ. ಅದು ಶ್ರೀಕಾಂತ, ಅದು ಶ್ರೀಕಾಂತ ಶ್ರೀಕಾಂತ ಏನಾತೀಯೋ ಶ್ರೀಕಾಂತಗ?
ಏನ ಅಮ್ಮನು ಮೊಮ್ಮಗಳು ಮಾತಾಡಕತ್ತಿದ್ರಿ, ನಾನು ಹಂಗ ಬಂದು ಬಿಟ್ಟೆ.
ಯಾಕವ ಏನು ತಪ್ಪಾತು? ನೀನು ನಮ್ಮ ಮನೆಯನ್ನಾಕಿನ? ಹಾಂ, ಮತ್ತೆ ಹೊಳ್ಳಿ ಯಾಕೆ ಹೊಂಟಿ? ನಿಂದರು, ಏನಾತು ಹೇಳ್ಬಿ? ಏನು ಶ್ರೀಕಾಂತಂದು ಏನಾತು? ಅದು ಅದು ಶ್ರೀಕಾಂತ್ ಈಗ ಮನ್ಯಾಗ ನಿಖಿತಾನ್ ಕರ್ಕೊಂಬಂದಾರಲ್ರಿ, ಆಕಿನ ಮದುವೆ ಆಗ್ತಾರಂತ್ರಿ. ನೀ ಮೊನ್ನೆ ಹೊಲಕ್ಕೆ ಹೋಗಿದ್ರಲ್ಲ, ಇವ್ರ ಮುಂದೆ ಹೇಳಿದ್ರಂತ, ಅದಕ್ಕೆ ನೀನು ಹೆಂಗಾರ ಮಾಡಬೇಕು ಅಂತ ಅಂದ್ರಂತ. ಅದಕ್ಕೆ ಇವರು ನನ್ನ ಮುಂದೆ ಬಂದು ಹೇಳಿದ್ರು, ನೀ ಅಮ್ಮನ ಮುಂದೆ ಹೇಳು ಅಂತ ಅಂದ್ರಿ. ಹಾಂ, ಅನ್ಕೊಂಡೆ ನಾನು ಹಿಂಗೆ ಏನೋ ಒಂದು ಐತೆ ಅಂತೇಳಿ. ಹಾಂ, ತಾ ಹೇಳ್ಬೇಕಿಲ್ಲ? ಹಾಂ, ಮತ್ತು ಅಣ್ಣ ಹಚ್ಚಿ ಅವ ಚೊಣ್ಣ ಬಂದು ನಿನ್ನ ಮುಂದೆ ಹೇಳಿ ನೀ ನನ್ನ ಮುಂದೆ ಹೇಳಾಕತ್ತೀಯ? ನನಗೆ ಮಾತು ಕೊಟ್ಟಿದ್ದ, ಏನು ಮಾಡ್ಕೊಂಬಂದ ನೀವ?
ನಾ ಇದನ್ನ ಬೀಗ್ತಿಯರ್ ಮುಂದೆ ಹೇಳೇನ್ರಿ, ನನಗ ಸಂಶಯನ ಬಂದಿತ್ತು. ನಮ್ಮ ರಶ್ಮಿಗೆ ನಾ ಹೇಳಿದ್ದೆ, ಅತ್ತಿ ಹೌದು ಅಂತ ಅಂದಿದ್ಲು. ನಾನು ಬೀಗ್ತಿಯರ್ ಎದುರಿಗೆ ಈ ವಿಷಯ ಮಾತಾಡಿದ್ದೀನ್ರಿ. ಅವ್ರಿಬ್ರು ನಡುವು ಏನೋ ಐತೆ ಅಂದಿದ್ದೆ ನಾನು. ನೋಡ್ರಿ, ಈಗ ಇದು ಸಣ್ಣ ಐತಿ, ಇದನ್ನ ಚೂಟ್ ಹೋಗೋದು ಬಿಡ್ರಿ.
ಅಯ್ಯ, ಕಂಡು ಕಂಡಾರನ್ನ ಹಾಗೆಲ್ಲ ಲಗ್ನ ಮಾಡ್ಕೊಳಕ್ಕಾಗತ್ತನ? ಹಾಂ, ಆ ದಿಕ್ಕಲ್ಲ ದೇಶ ಅಲ್ಲ, ಬೆಂಗಳೂರಕ್ಕೆ ಅಂತ ಆಕಿನ ಲವ್ ಮಾಡ್ಕೊಂಬಂದಾನ. ಏನೋ ಎತ್ತ ಯಾರಿಗೆ ಗೊತ್ತು? ಈಕಿನ ಒಬ್ಬೇಕಿನ ಲಗ್ನ ಆದಾಗ ನಾ ಒಳಗೆ ಕರ್ಕೊಂಡಿಲ್ಲ ಅಂತಾದ್ರಾಗ ಹರೇ ಒಪ್ಪಂಗಿಲ್ಲ ನಾನು. ಹಾಂ, ಹರಿಬ್ರಹ್ಮ ಬಂದ್ರು ಒಪ್ಪಂಗಿಲ್ಲ ನಾನು. ಮನೆ ಬಿಟ್ಟು ಹೋಗಣ ಅವನು ಬೇಕಂದ್ರ ಆಕಿನ ಕರ್ಕೊಂಡು ಅಡ್ಡಾಡ ಅಂತೇಳಿ ಇವಂಗ ಮುಡ್ದಾರಾಗ. ಅಮ್ಮ, ಅದು ಹಂಗತಿ ಇಲ್ರಿ ಅಮ್ಮ, ಆಕಿ ಪ್ರೆಗ್ನೆಂಟ್ ಅದಾಳ ಅಂತ್ರಿ. ಕೂಸು ಬಗ್ಲಾಗ ಇಟ್ಕೊಂಡ ಬರ್ಬೇಕಿಲ್ಲ, ಬಸರು ಮಾಡಿ ಕರ್ಕೊಂಬಂದಾನ ಇವ? ಅದ ಬಗ್ಲಾಗ ಎತ್ಕೊಂಡ್ ಬಂದಿಂದ ಹಿಂದಗಡೆ ಕೂಸು ದ್ವಾರದಾಗಿಂದ ಅದ ಇವ್ರಿಗೆ ತಾಳಿ ಕಟ್ಟಿಸ್ತಿತ್ತಲ್ಲ, ಎಲ್ಲ ಮಾಡಿ ಮುಗಿಸ್ಕೊಂಡ್ ಕರ್ಕೊಂಬಂದಾನ ಆಕಿನ.
ಅಮ್ಮರ ಸಮಾಧಾನ ಮಾಡ್ಕೊಡ್ರಿ. ರಾಧಕ್ಕ, ನಾನು ಅಮ್ಮರ ಕೂಡ ಮಾತಾಡ್ತೀನಿ, ನೀವು ಹೋಗಿ, ನಾ ಎಲ್ಲ ಹೇಳ್ತೀನಿ ಹೋಗು.
ಎಲ್ಲಿ ಅಮ್ಮ ನಾನು ಪಡ್ನ ಬಡಿತಾಳ ಅಂತ ಮಾಡಿದ್ನಪ್ಪ ಯಪ್ಪ, ಉಳ್ಕೊಂಡ್ ನಾನು. ಮತ್ತು ಹಿಂದಕ್ಕೆ ಒಂದು ಸಿಟ್ಟು ಈಗಿನ ಸಿಟ್ಟು ಕೂಡಿ ನಿಗಿಚೆ ಬಿಡ್ತಿದ್ಲು ಅಮ್ಮ ನನ್ನ.
ಮತ್ತು ಇದನ್ನು ತಕೊಂಬಂದೆ ಅಲ್ಲಿ ಅಂತೇಳಿ. ಅದ ಹೊತ್ತಿಗೆ ಈ ಮುತ್ತವ ಆಂಟಿಯಾರು ಬಂದಿದ್ದು ಬೇಷತೆ ಒಯ್ಯವ್ವ. ನೋಡ ತಂಗಿ, ಎಂಥದ್ದು ಮಾಡ್ಕೊಂಬಂದಾರ ನೋಡಿವ. ಮನೆ ಬಿಟ್ಟು ಹೊರಗೆ ಹಾಕಿನಿ, ಒದ್ದು ಹೊರಗೆ ಹಾಕಿನಿ ಇವ್ರಿಬ್ರು.
ದುಡ್ಕಕ್ ಹೋಗ್ಬೇಡ್ರಿ. ಈಗ ನೀವು ದುಡ್ಕಿದ್ರಿ ಅಂದ್ರ ಮತ್ತ ದೊಡ್ಡ ಆಪತ್ತೈತಿ. ಅದ್ರ ಬೇರೆ ನೀವು ಇಲೆಕ್ಷನ್ ನಿಂತೀರಿ, ಹುಡುಗಿ ಲಗ್ನ ಕಾಲಾಗೈತಿ. ಹಾ, 1 9 ಆಗತ್ತ, ಬ್ಯಾಡ.
ಆ ಹುಡುಗಿ ಭಾಳ ಬೆರಿಕೈತ್ರಿ. ಹಾಂ, ನೀವು ಒಂದಿಟ ಬಿಸ್ತಿ ಹಾಕ್ರಿ, ನಿಮ್ಮ ತಾಯಿ ತಂದಿನ ಕರ್ಕೊಂಬಾ ಅಂತ ಹೇಳ್ರಿ ನೀವು. ಯವ್ವ ಮುತ್ತವ, ಎಂಥದ್ದು ಇರ್ಬೇಕು ನನ್ನ ಹಣೆ ಬರ. ಹಾಂ, ಸಿರ್ದಾರಪ್ಪಂದಂಕ್ರು ಲಗ್ನ ನೋಡೋಕ್ಕಾಗಲಿಲ್ಲ, ಕಡಿಕ ಸಿರ್ಕಾಂತಪ್ಪಂದರ ಲಗ್ನ ನೋಡ್ಬೇಕು, ಆಡ್ಕೊಂಡಾರ ಬಾಯಾಗ ಇಟ್ಟಂಗ ಆಗ್ಬೇಕಂತೇಳಿ ನಾನು ಧೂಮ್ಧಾಮಾಗಿ ಲಗ್ನ ಮಾಡ್ಬೇಕು ಇವಂದಂತ ನಾ ಯೋಚನೆ ಮಾಡ್ಕೊಂಡ್ ಕುಂತ, ನೀವು ಹಂಗ ಮಾಡ್ಕೊ. ಇನ್ನು ಇವನ್ಕಿನ ಒಂದು ಹೆಜ್ಜೆ ಮುಂದಕ್ಕೆ ಇಟ್ಟನವ ಆ ಮೊಮ್ಮಗ. ಹುಡುಗಿ ಬೆರಿಕೈತ್ರಿ, ನೀವು ಹುಷಾರಿಂದ ಇರ್ರಿ. ಆಕಿ ಕೂಡ ಒಂದಿಟ್ಟು ಮಾತಾಡ್ರಿ ನೀವು. ಯಾಕಂದ್ರೆ ಆಕಿ ನೋಡಿದ್ರೆ ನನಗೆ ಯಾಕ ಸಂಶಯನ ಬರಾಕತ್ತತಿ. ಆಕಿ ಬರೋಬ್ಬರಿ ಇಲ್ಲ ಆಕಿ. ನಿಮ್ಮ ತಂದೆ ತಾಯಿನ ಕರ್ಕೊಂಬಾ ಅಂತ ಹೇಳ್ರಿ ಆಕಿಗೆ. ಬರ್ರಿ ಇಲ್ಲಿ ಇನ್ನೊಂದು ಮಾತು ಹೇಳ್ತೀನಿ, ಈಟ್ ಮಾತಾಡ್ರಿ ಆಕಿಗೆ. ಅಯ್ಯೋ ತಂಗಿ, ಹಂಗತಿ ಅಂದ್ರೆ ನಾಟಕ ಮಾಡಿದ್ದು ಗೊತ್ತಾಗತ್ತ? ಹಾಂ, ಏನ ನಾಟಕ ಮಾಡಕತ್ತಾಳು ಏನ ಕರೆ ಕರೇನೋನು ಅನ್ನೋದು ಗೊತ್ತಾಗತ್ತಲ್ಲ. ನಾ ಹೇಳ್ದಷ್ಟು ಮಾಡ್ರಿ ನೀವು. ನೋಡಿಯವ್ವ, ಇನ್ನು ಇಬ್ರು ಹೆಣ್ಣು ಮಕ್ಳು ಅದಾರ, ಅವರು ಇವತ್ತು ಬರ್ತಾರ. ಮುಗಿದು ಹೋತ ಅವ್ರು. ಇದು ಏನಾದ್ರೂ ಸುದ್ದಿ ಗೊತ್ತಾತಂದ್ರ ಮುಗಿದು ಹೋತಯವ್ವ. ಅವರು ಹಾಲು ಹುಗ್ಗಿ ತಿಂದಷ್ಟು ಸಂತೋಷ ಪಡ್ತಾರ ನನ್ನ ಎರಡು ಹೆಣ್ಮಕ್ಳು. ನಿಮ್ಮ ಮನ್ಯಾಗ ಆಟ ಅಲ್ರಿ, ಎಲ್ಲಾರ ಮನ್ಯಾಗನು ಐತಿದು. ನಿಮ್ಮ ಮನೆ ಕತಿ ಆಟನ ಎಲ್ಲಾರ ಮನ್ಯಾಗ ಒಂದೊಂದು ನಮೂನಿ ಕತಿ ಐತಿದು. ನಿಮ್ಮ ಮನ್ಯಾಗ ಆಟ ಅಲ್ಲ, ನಿಮ್ಮ ಮನ್ಯಾಗ ಈ ಥರ ಐತೆ, ಇನ್ನೊಬ್ರ ಮನ್ಯಾಗ ಇನ್ನೊಂದು ಥರ ಕತಿ ಇರ್ತತಿ. ನಾ ಹೇಳ್ದಷ್ಟು ಮಾಡ್ರಿ ನೀವು. ಶರಣ್ರಿ ಎಲ್ರಿಗೂ, ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೋತೀನಿ. ನಾನು ಕೂಡ ಆರಾಮಾಗಿದ್ದೀನಿ ರೀ. ನೀವು ಡೈಲಿ ವಿಡಿಯೋ ಅಪ್ಲೋಡ್ ಮಾಡಂತೀರಿ, ನಾನು ಡೈಲಿ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಹೋಗಿ ಒಂದು ಸತಿ ಚೆಕ್ ಮಾಡ್ಕೊಳ್ರಿ. ಅಬ್ಬಬ್ಬ ಅಂದ್ರೆ ನಂದು ಒಂದು ಅರ್ಧ ತಾಸು ಹಿಂಗೆ ಹೆಚ್ಚು ಕಡಿಮೆ ಆಗಿರ್ತೈತಿ. ಮತ್ತು ಏನಾದರೂ ನಂದು ಪರ್ಸ್ನಲ್ ಕೆಲಸ ಅಂತಿರ್ತಾವ್ರಿ. ಹೆಣ್ಮಕ್ಳು ಎಷ್ಟು ಕೆಲಸ ಇರ್ತಾವೆ ಅಂತ ನಿಮಗೂ ಗೊತ್ತಿರ್ತೈತಿ. ಹೆಣ್ಮಕ್ಳು ನೋಡಕತ್ರ ಅಂದ್ರೆ ಗೊತ್ತಿರ್ತೈತಿ. ಅದೆಲ್ಲ ಕೆಲಸ ಮುಗಿಸ್ಕೊಂಡು ಮಾಡಿರ್ತೀವಿ. ಆದ್ರೆ ವಿಡಿಯೋ ಅಂಕರು ಅಪ್ಲೋಡ್ ಮಾಡೋದು ಅಂಕರು ಬಿಟ್ಟಿರಂಗಿಲ್ಲ ರೀ, ಹಾಕೇ ಹಾಕಿರ್ತೀವಿ. ನನಗೆ ಕಾಮೆಂಟ್ನ್ಯಾಗ ಬಂದು ವಿಡಿಯೋನ ಅಪ್ಲೋಡ್ ಮಾಡಲ್ಲ ಅಂತೇಳಿ ಬೈತೀರಿ. ನಿನ್ನೆ ಲೈವ್ ಒಳಗೆ ಬಂದಿದ್ದೆ, ವಿಡಿಯೋ ಮಾಡೋದು ಬಿಟ್ಟು ಇಲ್ಲೇ ಲೈವ್ ಮಾಡಾಕತ್ತೀರಿ ಅಂತೇಳಿ. ನಾನು ಡೈಲಿ ಲೈವಿಗೂ ಬರಲ್ಲ ರೀ, ಯಾವಾಗಲೂ ಆದರೂ ಒನ್ ಟೈಮ್ ಬಂದಿರ್ತೀನಿ. ಡೈಲಿ 3 ವಿಡಿಯೋ ಅಪ್ಲೋಡ್ ಮಾಡೇ ಮಾಡಿರ್ತೀನಿ, ನೋಡಿರಿ ಹೋಗಿ. ಹಂಗೆ ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ಸ್ ಕೊಡೋದು ಮಾತ್ರ ಮರಿಬೇಡ್ರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ಏನವ ನಮ್ಮ ಊರು, ನಮ್ಮ ಮನಿ, ನಮ್ಮ ಮನೆಯವ್ರೆಲ್ಲ ಇಷ್ಟ ಆದ್ರ ನಿನಗೆ? ಹಾಂ, ಎಲ್ಲ ಇಷ್ಟ ಆಯಿತು. ನೋಡ್ತಂಗಿ, ನನಗೆ ಹಿಂದೆ ಮುಂದೆ ಮಾತಾಡಿ ಅಭ್ಯಾಸ ಇಲ್ಲ, ನಾನು ನೇರವಾಗಿ ಮಾತಾಡ್ಬಿಡ್ತೀನಿ. ನಮ್ಮ ಶ್ರೀಕಾಂತನ ನೀನು ಪ್ರೀತಿ ಮಾಡ್ತಿ ಅಂತ ಹೌದವ್ವ? ಹೌದು. ನೋಡುವ, ಪ್ರೀತಿ ಮಾಡಿರಿ ಆತು. ಲಗ್ನ ಅಂದ್ರ ನೀವ ಒಪ್ಕೊಂಡು ಮಾಡೋದಲ್ಲ. ನಿಮ್ಮ ಅಪ್ಪ ಅವ್ನ ಕರ್ಕೊಂಬ, ನಿಮ್ಮ ಊರು ಯಾವ್ದು ಹೇಳ ನನಗೆ, ನಿಮ್ಮ ಅಪ್ಪ ನಿಮ್ಮ ಅವ್ನ ಕರ್ಕೊಂಬ. ಅದು ಅಮ್ಮ, ನಂಗೆ ತಂದೆ ಇಲ್ಲ, ನಾನು ನಮ್ಮ ತಾಯಿ ಇಬ್ಬರೇ ಇರೋದು. ಹೌದನಾ? ತಗೋರವ. ತಂಗಿ, ಮತ್ತು ಅದ ನೀನು ಹೋಟೆಲದಿ ಅಂತೇಳಿ ಅಂದ್ರು ನಮ್ಮ ಹುಡುಗರು. ಅಂದರೆ ಅಯ್ಯಯ್ಯ, ನಮ್ಮ ಮಾತು ಅಂದ್ರೆ ನಿನಗೆ ಅರ್ಥ ಆಗಂಗಿಲ್ಲಲ್ಲ ಯವ್ವ. ನೀ ಬಸರಿದಿ ಅಂತ ಅಂದ್ರು. ಹಾಂ ಹೌದು. ಆತವಾ? ಹಾಂ, ಇಬ್ಬರು ತಪ್ಪು ಮಾಡಿರಿ ಆತು. ಆದ್ರೆ ತಂಗಿ, ನಾ ಒಪ್ಕೊಂತೀನಿ ಮದುವೆಗೆ. ನನ್ನ ಮೊಮ್ಮಗನಿಂದನೂ ತಪ್ಪಾಗೈತಿ, ನಿನ್ನಿಂದನೂ ತಪ್ಪಾಗೈತಿ. ಎರಡು ಕೈ ಬಡ್ದಾಗ ಚಪ್ಪಾಳೆ ಹಾಕತಿ. ಹಾಂ, ಏನೋ ಒಂದು ಆಗೈತಿ, ಆಗಲಿ. ಆದ್ರೆ ನಂದು ಒಂದು ಕಂಡೀಷನ್ ಐತೆ ತಂಗಿ. ಹಾಂ ಹೇಳಿ ಅಮ್ಮ. ಅದು ಏನಂದ್ರಿ ಅವ? ಮತ್ತೆ ನೋಡ್ವಾ, ನೀನು ದವಾಖಾನೆ ಬರ್ಬೇಕಾಗತ್ತೆ ನಾನು ಕೂಡ. ನಾನು ಅಲ್ಲಿ ನಿಂದು ಒಂದಿಷ್ಟು ಟೇಸ್ಟ್ ಅದಾವ, ಟೇಸ್ಟ್ ಮಾಡಿಸ್ಕೊಂಬರ್ತಾನೆ. ಏನು ಟೆಸ್ಟು? ನಾನು ಯಾಕೆ ಟೆಸ್ಟ್ ಮಾಡಿಸ್ಕೋಬೇಕು ಅಂತೀನಿ? ಏನೋ ಹಿರಿಯರಂತೇಳಿ ಮರ್ಯಾದೆ ಕೊಟ್ರೆ ಹಾಂ ಟೆಸ್ಟು ಗಿಸ್ಟು ಅಂತ ಮಾತಾಡ್ತೀರಾ? ಹೌದು ಬೇ, ಅದ್ರಾಗ ಏನೈತಿ? ನನ್ನ ಮೊಮ್ಮಗನ ನಿನ್ನ ಜೀವನ ಹಾಳು ಮಾಡ್ಯಾನ, ಹೌದಿಲ್ಲ? ಹಾಂ, ಮತ್ತು ನೀನು ಅವ್ನ ಲಗ್ನ ಹಾಕಿ ಹೌದಿಲ್ಲ? ಏನು ಅದ್ರಾಗೇನು ದೊಡ್ಡ ತಪ್ಪ ಮಾಡಿರಿ, ತಪ್ಪು ಮಾಡಿ ನಿನ್ನ ಹೊಟ್ಟೆಯಾಗ ನನ್ನ ಮನ್ಸು ಕುಡಿ ಬೆಳೆಯಾಕತ್ತತಿ. ಹಾಂ, ಅಂತಾದ್ರಾಗ ಹೋಯ್ ಟೆಸ್ಟ್ ಮಾಡ್ಸ್ಕೊಂಡ್ ಬರಾಕ ಅಂತಂದ್ರೆ ನೀ ಯಾಕೆ ಸಿಟ್ಟಿಗೆ ಹೇಳ್ತೀವಿ? ನಾನು ಕೂಡ ದವಾಖಾನೆ ಬಾ, ನಾ ಟೆಸ್ಟ್ ಮಾಡ್ಸಬೇಕು. ಇಲ್ಲಾಂದ್ರೆ ನಾನು ನಿಮ್ಮಿಬ್ರು ಲಗ್ನ ಮಾಡಂಗಿಲ್ಲ ಮತ್ತೆ. ಅಯ್ಯೋ, ನಾನು ಯಾಕೆ ಟೆಸ್ಟ್ ಮಾಡಿಸ್ಕೊಳ್ಳಿ? ನನ್ನ ಜೀವನ ಹಾಳು ಮಾಡಿಟ್ಟಿರೋದು ನಿಮ್ಮ ಮೊಮ್ಮಗ ಗೊತ್ತಾ? ನಾವು ಟ್ರಿಪ್ಪಿಗೆ ಹೋದಾಗ ನಿಮ್ಮಮ್ಮಗ ಕುಡಿದ್ಬಿಟ್ಟು ನನ್ನ ಜೊತೆ ಹೇಳೋಕ್ಕಾಗಲ್ಲ, ಹಂಗೆಲ್ಲ ಮಾಡ್ದ ಗೊತ್ತಾ ನಿಮಗೆ? ನಾನು ಕಂಪ್ಲೇಂಟ್ ಕೊಟ್ಟರೆ ಐತೆ ನೋಡಿ ಇವಾಗ. ಹಾಂ, ನಾನು ಟೆಸ್ಟ್ ಮಾಡಿಸ್ಕೋಬೇಕಂತೆ. ಯಾಕೆ ಟೆಸ್ಟ್ ಮಾಡಿಸ್ಕೋಬೇಕು? ಯಾಕೆ ಬಿಡಿಯವ, ಕಂಪ್ಲೇಂಟ್ ಕೊಡು, ನೀನು ಕೊಡು, ನಾವೇನು ಬೇಡ ಅಂದಿಲ್ಲ. ಆದ್ರೆ ಟೆಸ್ಟ್ ಮಾಡಿಸ್ಲಾರ್ದ ನಾನಂತರೂ ಲಗ್ನ ಒಟ್ಟ ಮಾಡಂಗಿಲ್ಲ. ಟೆಸ್ಟ್ ಮಾಡ್ಸಬೇಕು. ನೀನು ಹೊಟ್ಟೆ ಕೂಸು ಬೆಳೆಯಾಕತ್ತಲ್ಲ, ಅದು ನನ್ನ ಮೊಮ್ಮಗಂದು ಅಂತ ನನಗೆ ಗೊತ್ತಾಗಬೇಕ. ಕಣಪರ್ಮ ಆದ ಮೇಲೆನ ನಾನು ನಿಮ್ಮಿಬ್ಬರು ಲಗ್ನ ಮಾಡಿಸ್ತೀನಿ, ಅಲ್ಲಿವರೆಗೂ ಮಾಡ್ಸಂಗಿಲ್ಲ. ನಮಗೆ ನಿಂದು ಒಂದು ಬಿಡಿಕಾಸು ಬೇಡ, ಒಂದು ಏನೇನು ಬೇಡ. ಅದು ಯಾವ ಪೊಲೀಸರನ್ನ ಕರ್ಕೊಂಬರ್ತಿ ಕರ್ಕೊಂಬ, ಅದು ಯಾರಿಗೆ ಹೇಳ್ತಿ ಹೇಳು. ಹಾಂ, ಈ ಪೊಲೀಸ್ ಸ್ಟೇಷನಿಗೆ ಹೋದ್ರು ನೀವು ಅದನ್ನ ಮಾಡಿಸ್ಲಾರ್ದ ನಿಮ್ಮಿಬ್ಬರು ಲಗ್ನ ಮಾಡಂಗಿಲ್ಲ, ನಾನು ಮಾಡಕ್ಕೂ ಬಿಡಂಗಿಲ್ಲ. ಇಷ್ಟೊಂದು ಏಜ್ ಆಗಿದಾವ ನಿಮಗೆ, ನೀವು ಒಂದು ಹೆಣ್ಣಾಗಿ ಹಿಂಗೆಲ್ಲ ಮಾತಾಡೋಕ್ಕೆ ನಾಚಿಕೆ ಬರಲ್ವಾ ನಿಮಗೆ? ನಿಮಗೂ ನಿಮ್ಮ ಮೊಮ್ಮಕ್ಕಳಿದಾರೆ, ಅವ್ರಿಗೆ ಇದೇ ಪರಿಸ್ಥಿತಿ ಬಂದಿದ್ರೆ ಹಿಂಗೆ ಅಂತಿದ್ರ ನೀವು? ಏನೋ ಟೆಸ್ಟ್ ಅಂತಾರಲ್ಲಿವ, ನಾವು ಅದನ್ನ ಮಾಡಿಸ್ಲಾರ್ದ ನಿನ್ನ ನಮ್ಮ ಮನೆ ಸಸಿ ಅಂತ ಒಪ್ಕೊಳಂಗಿಲ್ಲ. ನಾನು ನಮ್ಮ ಅಮ್ಮಗಂದವ ಇದು ಕೂಸು ಅಂತ ಗೊತ್ತಾಗೋ ಮಟ ನಾ ಲಗ್ನ ಮಾಡಂಗಿಲ್ಲ. ನಾವಿರೋದ ಹಿಂಗತಿ ಅದೀವಿ. ನನ್ನ ಮೊಮ್ಮಕ್ಕಳಾದ್ರೂ ಅಷ್ಟ, ಇನ್ನೊಬ್ಬರಾದ್ರೂ ಅಷ್ಟ, ಮುನ್ನೊಬ್ಬರಾದ್ರೂ ಅಷ್ಟ, ನ್ಯಾಯ ಎಲ್ಲರಿಗೂ ಒಂದ. ಥೂ, ನಿಮ್ಮ ಜನ್ಮಕ್ಕೆ ನಿಮ್ಗೆ ದೇವ್ರು ಒಳ್ಳೇದು ಮಾಡಲ್ಲ. ಹಾಂ, ನಾನು ಯಾಕೆ ಬರಲಿ? ನಾನೆಲ್ಲ ಟೆಸ್ಟ್ ಎಲ್ಲ ಮಾಡ್ಸಕ್ಕೆ ಬರಲ್ಲ. ಈ ಟೆಸ್ಟ್ ಮಾಡಸಕ್ಕೆ ಬರಂಗಿಲ್ಲ ಅಂದೆ ಅಂದ್ರೆ ನಾವು ನಿನ್ನ ಈ ಮನೆ ಸೊಸಿ ಅಂತ ಒಪ್ಕೊಳಂಗಿಲ್ಲ. ನನ್ನ ಮೊಮ್ಮಗನ ಕೈಲಿ ನಿನ್ನ ತಾಳಿನೂ ಕಟ್ಸಂಗಿಲ್ಲ. ಅದು ಎಲ್ಲಿ ಹೋಗಿ ಹೋಗು, ಯಾವ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋಗು, ನಾವು ಇರೋದ ಹಿಂಗೆ. ಆಟಕ್ಕೂ ನೀ ಯಾಕೆ ಇಟ್ಟಿದ್ರಾಕತ್ತಿ? ನನ್ನ ಮೊಮ್ಮಗಂದ ಹೌದಿಲ್ಲ ವಂಶದ ಕುಡಿ ನೀನು ಹೊಟ್ಟೆ ಬೆಳೆಯಾಕತ್ತಿದ್ದು. ಮಾಡ್ಸಂದ್ರೆ ಮಾಡಿಸ್ಕೋಬೇಕು ನೀನು. ಅದ್ರಾಗ ಏನೈತಿ ಬೇ? ಒಂದು ಹೆಣ್ಣಿನ ನೀವು ಅವಮಾನ ಮಾಡ್ತಿದ್ದೀರ. ನಾನು ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ನಾನು ಎಲ್ಲಿಗೂ ಬರಲ್ಲ. ನಿಮಗೆ ಮಾತ್ರ ಒಂದು ಗತಿ ಕಾಣಿಸದೆ ಬಿಡಲ್ಲ ನಾನು. ಹಂಗಾದ್ರೆ ನಿನ್ನ ಹೊಟ್ಟೆ ಕೂಸು ಬೆಳೆಯಾಕತ್ತಿದ್ದು ನನ್ನ ಮೊಮ್ಮಗಂದಲ್ಲ ಅಂತ ನಾನು ಅಂತೀನಿ ನೋಡು. ನನ್ನ ಮೊಮ್ಮಗನ ಕೂಡ ನೀನು ಲಗ್ನ ಮಾಡಂಗಿಲ್ಲ. ನೀನು ಡಾಕ್ಟ್ರಿಗೆ ಬರ್ಬೇಕು, ಟೆಸ್ಟ್ ಮಾಡಿಸ್ಕೋಬೇಕು. ಅದು ರಿಪೋರ್ಟ್ ಬಂದ ಮ್ಯಾಕನ, ಅದು ನನ್ನ ವಂಶದ ಕುಡಿ ಅಂದ ಮೇಲೆನ, ಅದು ಗೊತ್ತಾದ ಮೇಲೆನ ನಿನ್ನ ನನ್ನ ಮೊಮ್ಮಗನ ಕೂಡ ಲಗ್ನ ಮಾಡೋದು ಆಟ. ಇಲ್ಲ ಅಂದ್ರೆ ನಾ ಮಾಡಂಗಿಲ್ಲ. ನಿಮ್ಮನ್ನೊಂದು ಕೈ ನೋಡ್ಕೋತೀನಿ ನಾನು. ಈ ಊರಲ್ಲಿ ಹಿರಿಯರಂತ ಇರ್ತಾರೆ, ಅವ್ರಿಗೆಲ್ಲ ಹೇಳ್ತೀನಿ, ಸೇರಿಸ್ಬಿಟ್ಟು ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ಅವರೇ ನನಗೆ ನ್ಯಾಯ ಕೊಡಿಸ್ತಾರೆ. ಆಯ್ತವ, ಅದನ್ನೊಂದು ಮಾಡಿಬಿಡು. ನೀ ಯಾರ ಮುಂದೆ ಇದ್ರು ನೀ ಟೇಸ್ಟ್ ಮಾಡಿಸ್ಲಾರ್ದ ಅದು ರಿಪೋರ್ಟು ಅದು ನನ್ನ ಮೊಮ್ಮಗದಂತ ಬರೋ ಮಠ ನಿನ್ನಂಕರು ನಾ ನನ್ನ ಮನೆ ಸೊಸಿ ಅಂತ ಒಪ್ಕೊಳಂಗಿಲ್ಲ. ನೀ ಎಲ್ಲಿ ಹೋದ್ರು ಅಟ್ಟ, ನೀ ದಿಲ್ಲಿಗಾರ ಹೋಗು, ಮುಂಬೈಕರ ಹೋಗು.